ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಸೊ ಈ ವರ್ಷದ most expected cinema five D ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಕಾರಣ ಕಲಾ ಸಾಮ್ರಾಟ್ s narayan ಸರ್. ಸಿನಿಮಾದಲ್ಲಿ ಏನಿರ್ಬೋದು, ಯಾಕಂದರೆ ಈವರೆಗೂ ಅವ್ರು ಕೊಟ್ಟಂತಹ ಸಿನಿಮಾಗೂ ಈ ಸಿನಿಮಾಗೂ ಬಹಳನೇ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಇಂಥ ಒಂದು ಡಿಫ್ರೆಂಟ್ ಜಾನರ್ ಮೂವಿನ ಥಿಯೇಟ್ರಿಗೆ ತರ್ತಾ ಇರೋದ್ರಿಂದ ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಕಾಯ್ತಿದ್ದಾರೆ. ಅದ್ರ ಜೊತೆಗೆ ಪ್ರತಿಯೊಬ್ಬ ಕಲಾವಿದರು ನಾವು ಮಾತಾಡಿಸ್ತಾ ಇದ್ವಿ. ಅದರಲ್ಲಿ ಎಲ್ಲ ಕಾಸ್ಟಿಂಗು ಕೂಡ ಬಹಳ ತೂಕವಾಗಿದೆ ಆ್ಯಂಡ್ ಅವರ ಪಾತ್ರನೂ ಕೂಡ ಪ್ರತಿಯೊಬ್ಬರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಈಗ ನಮ್ಮ ಜೊತೆ ಇರೋದು ಫೈವ್ ಡಿ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಖಡಕ್ ವಿಲನ್ ಇವರು ಕೂಡ. ಸೊ ನೋಡಿದ್ರೇನೆ ಗೊತ್ತಾಗುತ್ತೆ ಹಿ ಸೂಟ್ಸ್ ವೆರಿ ವೆಲ್ ಅಂತ. ಆ ಪಾತ್ರಕ್ಕೆ ಅವರು ಸಖತ್ತಾಗಿರ್ತಾರೆ ಅಂತ ನನಗೂ ಅನಿಸ್ತಾ ಇದೆ. ಸ್ಕ್ರೀನಲ್ಲಿ ನೋಡೋದಕ್ಕೂ ಮುನ್ನ ಇಲ್ಲಿ ನನ್ನ ಮುಂದೆನೇ ಇದ್ದಾರೆ ಯೋಗೇಶ್ ಕುಮಾರ್ ಸರ್. ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, welcome to my show.
ನಮಸ್ಕಾರ ಮೇಡಮ್.
ತುಂಬ ಖುಷಿ ಆಗುತ್ತೆ ಯಾವಾಗಲೂ ಒಂದು ಪಾತ್ರ ಅಂತ ಬಂದಾಗ ನೋಡಿದ್ರೆ ನಮ್ಗೆ ಆ ಫೀಲ್ ಬರಬೇಕು. ಒಂದು ನೋಡಿದ ತಕ್ಷಣ ಹೀರೋ ಅಂದರೆ ಇವ್ರು ಸೂಪರ್ ಬಿಡು, ಹೀರೋ ಪಾತ್ರಕ್ಕೆ ಸಖತ್ತಾಗಿದ್ದಾರೆ.
Thank you. ಹ್ಞೂ ಹೌದು
ಹೀರೋಯಿನ್ ಅಂದ್ರೂ ನಮ್ಗೆ ಅದೇ ಅನಿಸ್ಬೇಕು. ಪೋಷಕ ಪಾತ್ರ ಬಂದಾಗ್ಲೂ ಎಸ್ ಅವ್ರು ತುಂಬ ಚೆನ್ನಾಗಿ ಆಪ್ಟ್ ಆಗ್ತಾರೆ ಅದಕ್ಕೆ ಅಂತ.
ಹೌದು,
ವಿಲನ್ ಅಂತ ಬಂದಾಗ ನಿಜವಾಗ್ಲೂ ಲುಕ್ ನಮ್ಗೆ ಆಗಬೇಕು. ಅಲ್ಲಿ ಅದೊಂದಿದೆ ನೋಡಿ, ನಿಮೀಗ ಹೇರ್ ಕಂಪ್ಲೀಟ್ ತೆಗೆದಿದ್ದೀರಾ, ಇದೊಂದು ಬಾ ದಾಡಿ ಇರ್ಬೋದು, ಕಂಪ್ಲೀಟ್ ಓವರ್ ಆಲ್ ಲುಕ್ ವಿಲನ್ಗೆ ಪರ್ಫೆಕ್ಟ್ ಅಂತ. so Five D ಅಂದ ತಕ್ಷಣ ನೀವೇನು ಹೇಳ್ತೀರಾ?
thank you. Five D ಅಂದಿದ ತಕ್ಷಣ ನಾನು s narayan ಸರ್ ಅಂತೀನಿ.
<laughs> ಓಕೆ, ಒನ್ ವರ್ಡಲ್ಲಿ ಎಸ್ ನಾರಾಯಣ್ ಸರ್.
ಹೌದು ಹೌದು, ಹಾಂ,
ಸೊ ಈ ಸಿನಿಮಾದಲ್ಲಿ ನಟಿಸಿದ್ದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಯಾಕೆಂದರೆ ಅದರಲ್ಲೂ s narayan ಸರ್ ಅಂತಂದರೆ ನಿಮಗೆ ಗೊತ್ತು, ಅವ್ರ ಬಗ್ಗೆ ಹೇಳೋದಕ್ಕೆ ನಾನು ತುಂಬ ಚಿಕ್ಕವನು.
ಹ್ಮ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಹಾಗಾಗಿ ಅವರು ನನ್ನ ಕರೆದು ಇದಕ್ಕೊಂದು ಪಾತ್ರ ಕೊಡ್ತೀನಿ ಇಲ್ಲಿ ಅಂತಂದಾಗ ನಾನು ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್ ನಿರೀಕ್ಷೆನೇ ಇರ್ಲಿಲ್ವಾ ನಿಮ್ಗೆ?
ಹಾಗಾಗಿ ಅವ್ರು ಹೇಳಿದ ತಕ್ಷಣ ಒಪ್ಕೊಂಡೆ ನಾನು. ಖಂಡಿತ ಇರಲಿಲ್ಲ, ಟು ಬಿ ಆನೆಸ್ಟ್ ಇರಲಿಲ್ಲ.
<laughs>
ಹಿಂಗೆ ಯಾವುದೋ ಒಂದು ಕಡೆ ಸಿಕ್ಕಿದಾಗ ಅವ್ರು ನನ್ನ ನೋಡಿ, ಸರ್ ನೀವು ತುಂಬ ಚೆನ್ನಾಗಿದೆ ನಿಮ್ಮದು ಲುಕ್ಕು, ಏನೋ ಪಾತ್ರ ಮಾಡ್ತೀರಾ ಅಂದರು.
ಹ್ಮ್
ಹೇಳಿ ಸರ್ ನನಗೆ ಸ್ಟೇಜ್ ಆರ್ಟಿಸ್ಟ್ ನಾನು ಅಂದೆ. ಓ ಹೌದಾ ಸರಿ, ಹಂಗೆ ನಂದು ಒಂದು ಫಿಲಮ್ ಮಾಡ್ತಾಯಿದ್ದೀವಿ, ಹಿಂಗೆ ಬನ್ನಿ ಹೇಳ್ತೀನಿ ನಿಮಗೆ ಅಂದ್ಬಿಟ್ಟು ಅವ್ರ ಮಗನಿಗೆ ನನ್ನ ನಂಬರ್ ತೊಗೊಳಕ್ಕೆ ಹೇಳಿ ನನಗೆ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿದಾಗ ಕರೆದ್ರು ನನ್ನ ಆಫೀಸಿಗೆ.
ಹ್ಮ್ ಹ್ಮ್ ಓಕೆ, ಸೊ ಖುಷಿ ಆಗುತ್ತೆ ಸರ್. ಯಾಕಂದರೆ ಅವರು ಐವತ್ತನೇ ಸಿನಿಮಾ ಅಂದಾಗ್ಲೇ ಯಾರೂ ನಿರೀಕ್ಷೆ ಇಲ್ಲಿ ನಿಮ್ಮಲ್ಲಿ ನಟಿಸಿದಂಥ ಪ್ರತಿಯೊಬ್ಬರು ಕೂಡ ಅದೊಂದು ಖುಷಿ, ಅದೊಂದು ಹೆಮ್ಮೆ ಅಲ್ವಾ?
ಅಲ್ವಾ? ಹಾಂ ಹೌದು, ಅವ್ರದ್ದೊಂದು ಮೈಲ್ ಸ್ಟೋನ್ ಇದು. ಆ ಮೈಲ್ ಸ್ಟೋನಲ್ಲಿ ನಾವು ಒಂದು ಪಾತ್ರ ಅಂತಂದರೆ ಅದು ಅಲ್ವಾ
ನಿಜವಾಗ್ಲೂ ಅದೇನಾಗುತ್ತೆ, ಸಿನಿಮಾ ಆಮೇಲೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು second, but first step ನಿಮಗೆ ಅವ್ರ ಸಿನಿಮಾದಲ್ಲಿ ನಟಿಸಿರೋದೇ ಒಂದು ಖುಷಿ ಇದೆ.
second ನಟ್ಸ್. ಹೌದು ಖಂಡಿತ.
ಸೊ ಫಸ್ಟ್ ಫ್ರೇಮಿಂಗ್ ಅಥವಾ ಫಸ್ಟ್ ಆ್ಯಕ್ಷನ್ ಕಟ್ ನಿಮ್ಗೆ ಹೆಂಗಿದೆ, ಆ ಫೀಲ್ ಹೆಂಗಿದೆ?
ಆ್ಯಕ್ಚುಲಿ ಫಸ್ಟ್ ಆ್ಯಕ್ಷನ್ ಕಟ್ ಅನ್ನೋದಕ್ಕಿಂತ ನಂದು ಒಂದು ಸ್ವಲ್ಪ ಡಿಫ್ರೆಂಟ್ ಸ್ಟೋರಿ ಇದೆ, ಒಂದು ಸ್ಮಾಲ್ ಸ್ಟೋರಿ ಇದೆ ಇದ್ರ ಹಿಂದೆ.
ಓಕೆ, ಹಾಂ ಪ್ಲೀಸ್.
ನನಗೆ ಒಂದು ಒಂದು ಪಾತ್ರ ಹೇಳಿದರು, ಅದು ಬಂದ್ಬಿಟ್ಟು ಒಂದು ದಿವಸ ಬರುತ್ತೆ ಅಷ್ಟೇ ಅಂತ ಹೇಳಿದರು ನನಗೆ.
ಓಕೆ.
ಆದರೂ ಅವ್ರು ನನಗೆ ಕರೆದಾಗ ನಾನು ಹೇಳಿದೆ, ಸರ್ ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ ಸರ್, ನಿಮ್ಮ ಜೊತೆ ಮಾಡೋದೇ ನಮ್ಮ ಅದೃಷ್ಟ ಅಂದೆ.
ಹ್ಞೂ
ಅವರು ಆಯ್ತು ಸರ್ ಬನ್ನಿ ಅಂದರು. ನಾನು ಕಾಸ್ಟ್ಯೂಮು ಇದು ಮತ್ತು ಏನೇನು ಇದು ಏನೇನು ಬೇಕಾಯ್ತಲ್ಲ ತೊಗೊಂಡು ಹೋದೆ.
ಹ್ಞೂ
ಹೋದಾಗ ಶೂಟಿಂಗಿಗೂ ಹೋದೆ.
ಹ್ಞೂ
ಸೊ ನಾನು ಸರ್ ಇನ್ನೂ ರೆಡಿ ಆಗ್ತಾಯಿದ್ರು, ಮೇಕಪ್ಪಲ್ಲಿದ್ದರು. ನಾನು ನೋಡಿಬಿಟ್ಟು ಅವ್ರಿಗೇನೋ ಇದಕ್ಕೆ ನಂಗೆ ದೇವ್ರ ದಯೆಯಿಂದ ಏನೋ ಒಂದು ಐಡಿಯಾ ಬಂತು ಅವ್ರಿಗೆ.
ಹ್ಞೂ
ಅವರು ಸರ್ ಅಂದ್ಬಿಟ್ಟು ಅವರು ಇವ್ರ ಅಸೋಸಿಯೇಟ್ನ ಕರೆದುಬಿಟ್ಟು ಇವ್ರನ್ನ ಅದಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ವಾ ಅಂದರು ಒಂದು ರೋಲ್ಗೆ.
ಹ್ಞೂ
ಸರ್ ಸಖತ್ತಾಗಿ ಕಾಣಿಸ್ತಾ ಸರ್ ಇವ್ರು ಅದಕ್ಕೆ ಅಂದರು.
ಓಕೆ.
ಅದಕ್ಕೆ ಏನು ಮಾಡೋದು ಸರ್, ನನಗೆ ಯೋಗೇಶ್ ನಿಮ್ಗೆ ಇವತ್ತು ಶೂಟಿಂಗ್ ಇರೋದಿಲ್ಲ, ನೀವು ಮನೆಗೆ ಹೋಗಿ, ನಿಮ್ಗೆ ಇದಕ್ಕಿಂತ ತುಂಬ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದೀನಿ, ಒಳ್ಳೇದಾಗುತ್ತೆ ನಿಮ್ಗೆ ಹೋಗಿ.
ಹ್ಞೂ ಹ್ಞೂ
ನಾನು ಸರ್ ನೀವು ಏನು ಎಲ್ಲರೂ ಮಾಡ್ತೀವಿ ಸರ್, ನನಗೇನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೋದೆ.
ಹ್ಮ್
ಆ್ಯಕ್ಚುಲಾಗಿ ನೋಡಿದ್ರೆ ನನಗೆ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ನೋಡಿ, ಅದೆಷ್ಟು ಖುಷಿ ಇರುತ್ತೆ
ಅದು ನಂದು ಫ್ರೇಮ್ಗಿಂತ ಹೋಗೋದಕ್ಕಿಂತ ಮುಂಚಿನ ಕತೆ ಇದು, ಮುಂಚೆ ಇದು.
ಫ್ರೇಮ್ಗೆ ಹೋಗೋದಕ್ಕೂ ಮುಂಚೆ.
ಹೌದು, ಅದು
ಅದು ಹೆಂಗೆ ಅಂದ್ರೆ ನಿಮ್ಮನ್ನ ಡೈರೆಕ್ಟಾಗಿ ಮೀಟ್ ಮಾಡಿ ಅವರು ಲೆಕ್ಕಾಚಾರ ಹಾಕಿದ್ರೆ ಅಥವಾ ಕ್ಯಾಮ್ರಾದಲ್ಲಿ ನೀವು ನಿಂತಾಗ ನಿಮ್ಮನ್ನ ನೋಡಿ ಅವ್ರು ಅನ್ಕೊಂಡಿದ್ದ?
ಇಲ್ಲ ಇಲ್ಲ ಇಲ್ಲ, ಎದುರುಗಡೆ ಮಾತಾಡೋವಾಗ, ಜಸ್ಟ್ ಹಿಂಗೆ ಎದುರುಗಡೆ ಮಾತಾಡೋವಾಗಲೇ ಅವ್ರನ್ನ ಅವ್ರಿಗೆ ಅವ್ರಿಗೇನು ಅವ್ರ ಫ್ರೇಮೇ ಬೇಕಾಗಿಲ್ಲ, ಅವ್ರ ಕಣ್ಣೇ ಫ್ರೇಮು ಅಲ್ವಾ.
ಓಕೆ, ನಿಜ ನಿಜ.
ಸೊ ಹಂಗಾಗಿ ಅವ್ರಿಗದು ಕಾಣಿಸುತ್ತು. ಹಂಗೆ ಅವ್ರು ಹೇಳಿದ್ರು, ಇಲ್ಲ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ ನೀವು ಇದಕ್ಕೆ ಅಂದ್ಬಿಟ್ಟು ಅವ್ರು ಅದು ಮಾತಾಡಿ, ಇಲ್ಲ ನೀವು ಇದು ಮಾಡಿ ಈ ರೋಲು ಒಂದು ಹೇಳ್ತೀನಿ ನಿಮ್ಗೆ ಏನು ಅಂದ್ಬಿಟ್ಟು ನೀವು ಇವತ್ತು ಹೋಗಿ ಅಂತ ಹೇಳಿದ್ರು.
ಹ್ಮ್ ಓಕೆ ಸರ್, ಈ ಸಿನಿಮಾ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ. ಕಾರಣ ಸರ್ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಹೌದು,
ಸೊ ಆ ನಿರೀಕ್ಷೆ ಎಷ್ಟು ಮಟ್ಟಿಗೆ ಮುಟ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
I think more than hundred percent ಆಗ್ಬಿಟ್ಟು ಸರ್.
ಹೌದಾ?
ಯಾಕೆಂದರೆ ಅವರು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗುವಂತಾರೆ ಅಲ್ಲ.
ಹ್ಮ್
ಅಲ್ಲಿ ಒಂದು ಸೀನಲ್ಲೂ ಸಹ ನಾವು ನೋಡಿದ್ದೀವಲ್ಲ, ಅವರು ಪಕ್ಕಾ ಒಂದು ಫ್ರೇಮ್ ವರ್ಕ್ ಹಾಕೊಂಡ್ ಬಂದ್ಬಿಟ್ಟಿರ್ತಾರೆ. ಆ ಫ್ರೇಮ್ ವರ್ಕ್ ಹೊರಗಡೆ ಎಲ್ಲರೂ ಪರ್ಫಾರ್ಮ್ ಮಾಡಬೇಕು. ಇಲ್ಲ ನಿಮ್ದೇನ ಬರಲಿಲ್ಲ ಅಂತಂದರೆ ಬೇಕಾ ಟೈಮ್ ಕೊಡ್ತಾರೆ, ಹೋಗ್ಬಿಟ್ಟು ಒಂದು ಸ್ವಲ್ಪ ಪ್ರಿಪೇರ್ ಆಗಿ ಬನ್ನಿ, ಬಟ್ ಇದೇ ನನಗೆ ಬೇಕು, this exactly what I want ಅಂತ ಹೇಳ್ತಾರೆ.
ಹ್ಮ್ hmm hmm ಹ್ಮ್
ಆಮೇಲೆ ಅದಕ್ಕೆ ಬೇಕಾದಷ್ಟು ಅವರು ತುಂಬ ಮೇಂಟೈನ್ ಮಾಡ್ತಾರೆ. ಅದೊಂದು ಅವರಲ್ಲಿರೋ ಭಾಳ ದೊಡ್ಡ ಗುಣ. ಯಾಕಂದರೆ ಈಗಿನ ಡೈರೆಕ್ಟರ್ ಬಗ್ಗೆ ನಾನು ಮಾತಾಡಲ್ಲ, ಬಟ್ ಇವರೆಲ್ಲ ಹಳುಬ್ರಾಗಿರೋದ್ರಿಂದ ಅವ್ರದ್ದು ಮೆಂಟಾಲಿಟಿನೇ ಬೇರೆ. ಅವ್ರಿಗೇನಂದರೆ ಅವ್ರಿಗೆ ಔಟ್ಪುಟ್ ಬರಬೇಕು.
ಹ್ಮ್
ಅವ್ರು ಹೊಸಬ್ರ ಇನ್ನೊಂದ ಅವ್ರಿಗೆ ಬರುತ್ತಾ ಆ್ಯಕ್ಟಿಂಗು ಬರಲ್ವ ಆ್ಯಕ್ಟಿಂಗು ಅದೇನು ನೋಡಲ್ಲ. ಇದಕ್ಕೆ ಏನು ಬೇಕೋ ಅದಕ್ಕೆ ರೆಡಿ ಮಾಡಿಸ್ತಾರೆ, ನೀವು ಒಂದು ಬೇಕಾದ್ರೆ ನಿಮ್ಮ ಕಡೆ ಪರ್ಫಾರ್ಮ್ ಮಾಡಿಸ್ತಾರೆ.
ಹ್ಮ್ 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 ವೆರಿ ನೈಸ್ ಸರ್.
ಹಾಗೆ ತುಂಬ
ಇಲ್ಲಿ ಒಂದು ಈಗ ನೋಡಿ, ಅವ್ರ ಸಿನಿಮಾ ಅಂದಾಗ ನಿರೀಕ್ಷೆ ಜೊತೆ ಜೊತೆಗೆ ಇನ್ನೊಂದನ್ನು ಯೋಚನೆ ಮಾಡ್ಬೋದು. ಎಲ್ಲರೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಈವರೆಗೂ ಅವ್ರು ಕೊಟ್ಟಿರೋ ಸಿನಿಮಾಗಳಿದೆಯಲ್ಲ, ಹಾ ನಲ್ವತ್ತೊಂಬತ್ತು ಸಿನಿಮಾ, ಅದು ಫ್ಯಾಮಿಲಿ ವಿಚಾರ, ಸೆಂಟಿಮೆಂಟ್ ಬರ್ಬೋದು, ಲವ್ ವಿಚಾರ ಬರ್ಬೋದು, ಕಾಮಿಡಿ ಇರ್ಬೋದು, ಪ್ರತಿಯೊಂದು ಜಾನರ್ ಮೂವಿನೂ ಅವರು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿದ್ದಾರೆ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಅದು ನೂರಾರು ದಿನ ಓಡಿದಂಥ ಸಿನಿಮಾಗಳು.
ಹೌದು
ಬಟ್ ಈಗ ಇವತ್ತು ಬರ್ತಾ ಇರುವಂಥ ಸಿನಿಮಾ ಅಂದರೆ ಹದಿನಾರನೇ ತಾರೀಕು ಬರ್ತಾ ಇರುವಂಥ ಈ ಫೈವ್ ಡಿ ಸಿನಿಮಾ ಕಂಪ್ಲೀಟ್ ಆಗಿ ಬೇರೆ ಇದೆ, ಭಿನ್ನವಾಗಿದೆ, ಈ ಜಾನರೇ ಬೇರೆ.
ಹೌದು.
ಸೊ ಅದನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಬೋದು ಜನ ಅನ್ಸುತ್ತೆ ನಿಮಗೆ?
ಸಿ ಒಂದೇನಂದರೆ ನಾನು ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದಕ್ಕಿಂತನೂ ಈಗ ಎಷ್ಟೋ ಡೈರೆಕ್ಟರ್ಗಳು ಏನು ಮಾಡ್ತಾರೆ, ಒಂದು ಸ್ಟೋರಿನ ನಾನು ಈ ರೀತಿ ತೋರಿಸ್ಬೇಕು ಅಂತ ಫಸ್ಟ್ ಹೇಳ್ತಾರೆ.
ಹ್ಮ್
ನಾವೆಷ್ಟೋ ನಾನು ನಾನು ಮಾಡೋ ಕೆಲವು ಫಿಲಮ್ಗಳಲ್ಲೆಲ್ಲ ಇದೇ ಆಗಿದೆ. ನಮಗೆ ಕರೆದ್ಬಿಟ್ಟು ಸರ್ ಹಿಂಗಿದೆ, ನಿಮ್ಮ ರೋಲ್ ಹಿಂಗಿರುತ್ತೆ, ಫಿಲಮ್ ಈ ಥರ ಬರುತ್ತೆ, ಇದಿರೋದೆ ಸ್ಟೋರಿ ಅಂತೆಲ್ಲ ಹೇಳ್ತಾರೆ. ಬಟ್ ಔಟ್ಪುಟ್ ನೋಡಿದಾಗ ಅವ್ರು ಹೇಳಿರೋದೇ ಏನೋ ಇರುತ್ತೆ, ಇಲ್ಲಿ ಬಂದಿರೋದೇ ಏನೋ ಇರುತ್ತೆ, ಅಲ್ಲಿ ತುಂಬ ಕಾಂಪ್ರಮೈಸಸ್ ಆಗೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎಸ್ ನಾರಾಯಣ್ ಸರ್ ಅವ್ರದ್ದು ಹಂಗಲ್ಲ, ಅವ್ರಿಗೆ ಏನು ತೋರಿಸ್ಬೇಕೋ ಅದನ್ನು ಜನಕ್ಕೆ ತೋರಿಸೇ ತೋರಿಸ್ತಾರೆ.
ಹ್ಮ್
ಅವ್ರು ಹೇಳೋದನ್ನ ಮಾತ್ರ ಕ್ಲಿಯರ್ ಆಗಿ ಜನಕ್ಕೆ ಅರ್ಥ ಆಗೋಂಗೆ ಹೇಳಿರ್ತಾರೆ.
ಹ್ಮ್ ಹ್ಮ್
ಜನ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಓಕೆ
ಹಂಗಾಗಿ ಡೆಫಿನೆಟ್ ಆಗಿ ಅವ್ರದ್ದು ಒಂದು ಇದನ್ನ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂದಮೇಲೆ ಅವ್ರು ಪಕ್ಕಾ ಮಾಡಿರ್ತಾರೆ.
ಓಕೆ, ನೀವು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ ಅನ್ನೋದು ಬಿಟ್ಟು, ನೀವು ಅವ್ರ ಫ್ಯಾನ್ ಅನ್ನೋದನ್ನ ಬಿಟ್ಟು, ಅವರ ಡೈರೆಕ್ಷನ್ ಮೆಚ್ಕೊಳ್ತೀರಾ ಅನ್ನೋದನ್ನ ಬಿಟ್ಟು, ಒಬ್ಬ ವೀವರ್ ಆಗಿ ನೀವು ನೋಡುವಾಗ ಈ ಸಿನಿಮಾ ಯಾವ ತರ ಬಂದಿದೆ ಅನ್ಸುತ್ತೆ?
ಹ್ಞೂ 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 ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
ಆಮೇಲೆ ಎಲ್ಲ ಪಾತ್ರಗಳು ಅಷ್ಟೇನೆ ಅವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಆ, ಫಸ್ಟ್ ಆಫ್ ಆಲ್ ಇದು ಕ್ರೆಡಿಟ್ ಇವ್ರಿಗೆ ಹೋಗೋದು, s narayan ಸರ್ ಅವ್ರಿಗೆ ಆಬ್ವಿಯಸ್ಲಿ. ಅದು ಬಿಟ್ಟು ಎಲ್ಲರಿಗೂ ಸಹ ಇನ್ವಾಲ್ವ್ಮೆಂಟ್ ತುಂಬ ಇದೆ.
ಹ್ಮ್ ಹ್ಮ್
ಬಂದಾಗ ಫುಲ್ಲು ಏನೋ ಒಂದು ಸೀನ್ ಹೆಂಗಿರೋದು ಅಂತ ಕೇಳೋದಿರ್ಬೋದು, ಅಲ್ಲಿ ಇಂಪ್ರೂವ್ಮೆಂಟಿನ ಬಗ್ಗೆ ಮಾತಾಡೋದಿರ್ಬೋದು. ಆಮೇಲೆ ಅಲ್ಲಿ ಅದು ನೋಡ್ತೀವಲ್ಲ ನಾವು, ತುಂಬ ತುಂಬ ವರ್ಕ್ ಮಾಡಿದ್ದಾರೆ. ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ, ಅದು ಮಾತ್ರ ಖಂಡಿತವಾಗ್ಲೂ ಹೇಳ್ಬಲ್ಲೆ.
ಹ್ಮ್ ಹ್ಮ್ ಡೆಫಿನೆಟ್ ಆಗಿ ಈಗ ವೆಲ್
ಆಮೇಲೆ ಒಂದು ಫ್ಯಾಮಿಲಿ ನೋಡೋವಂಥ ಫಿಲಮ್ s narayan ಸರ್ ಅವ್ರದ್ದು ಅಂತ ಅಂದಮೇಲೆ ಬೇರೆ ಥರದ್ದಲ್ಲ, ಅವ್ರದ್ದೊಂದು ಎಂತ ಫ್ಯಾಮಿಲಿಲಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು, ಒಂದು ಸಂತೋಷವಾಗಿ ಆ ಒಳ್ಳೆ ಫಿಲಮ್ ನೋಡೋದಪ್ಪ ಅಂದ್ಕೊಂಡು ಧೈರ್ಯವಾಗಿ ಹೋಗ್ಬೋದು.
ಅಗೈನ್ ಅಗೈನ್ ಹಾ ಕರೆಕ್ಟ್.
ಅಷ್ಟು ಮಾತ್ರ ಗ್ಯಾರಂಟಿ ಇರುತ್ತೆ
ಓಕೆ, ಹಿಂದಿನ ಸಿನಿಮಾಗಳು ಹಾಗೆ ಇರ್ತಾ ಇತ್ತು, ಒಬ್ರು ಇಬ್ಬರಲ್ಲ, ಇಡೀ ಫ್ಯಾಮಿಲಿನ ಕರ್ಕೊಂಡು ಮನೆಯ ಕುಟುಂಬ ಕುಟುಂಬಸ್ಥರೆಲ್ಲ ಒಟ್ಟೊಟ್ಟಿಗೆ ಹೋಗಿ ಸಿನಿಮಾ ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು ಅಂತ ಸಿನಿಮಾ ಇತ್ತು.
ಅಲ್ವಾ? ಹ್ಞೂ, ಹೋಗಿ ನೋಡ್ಬೋದು. ಹಾಂ,
ಸೊ ಈ ಸಿನಿಮಾನು ಕೂಡ ಅದೇ ಕ್ಯಾಟಗರಿ.
ಖಂಡಿತ ಖಂಡಿತ. ಹಾಂ,
ಓಕೆ, ಸೊ ಈಗ ಅದೇ ಅದೇ ಒಂದು ಲೆಕ್ಕಾಚಾರ, ಎಲ್ರೂ ಈ ಜಾನರ್ ಮೂವಿನ ಹೆಂಗ್ ಮಾಡಿರೋ ಮಾಡಿರ್ಬೋದು ಇವರು, ಹೇಗಿರ್ಬೋದು ಅನ್ನೋ ನಿರೀಕ್ಷೆಗಾದ್ರೂ ಹೋಗೇ ಹೋಗ್ತಾರೆ ಅಂತ ಅನಿಸ್ತಾ ಇದೆ ಮೋಸ್ಟ್ ಪ್ರಾಬ್ಲಿ.
ಹೌದು. ಅದು ಎಷ್ಟೋ ಜನಕ್ಕೆ s narayan ಸರ್ ಎಷ್ಟು ದಿನ ಗ್ಯಾಪ್ ತೊಗೊಂಡು ಮತ್ತೆ ಬಂದಿರೋದಕ್ಕೋಸ್ಕರ ಅವ್ರಿಗೆ ಎಷ್ಟೋ ಕ್ವೆಶನ್ಸ್ ಇರ್ಬೋದು.
ಯಾ, ಇದು ಕಮ್ ಬ್ಯಾಕ್ ಅನ್ಸುತ್ತಾ?
But definitely come back. It's a you know you can call it as a big bang.
ಹೌದಾ? Very nice. So ಈ ವರ್ಷ ಸರ್ ನಿಮ್ಗೆ ಗೊತ್ತಿರೋ ಹಾಗೆ ಬೇಕಾದಷ್ಟು ಸಿನಿಮಾಗಳು ಬರ್ತದೆ ಸ್ಯಾಂಡಲ್ವುಡ್ ಅಲ್ಲಿ.
ಹ್ಞೂ, ಅದು ಬಂದು ಅಲ್ವಾ, ನಿಮಗೆ ಗೊತ್ತು. ಹ್ಞೂ ಹ್ಞೂ,
ಈ ವರ್ಷಕ್ಕೆ ತುಂಬಾ ಲೈನ್ ಅಪ್ಸ್ ಇದಾವೆ. ಸೊ ಇದರಲ್ಲಿ ಒಂದು ನೆನಪಿಡುವಂತಹ ಮೂವಿ ಖಂಡಿತ ಆಗುತ್ತೆ ಹಂಗಾದ್ರೆ ನಿಮ್ಗೆ ಬಿಗ್ ಹಿಟ್.
ಖಂಡಿತ ಖಂಡಿತ ಆಗುತ್ತೆ,
ಹಂಗಿದ್ರೆ ನಿಮ್ಗೆ ಆ ಖುಷಿ ಇದೆ, ಟೆನ್ಷನ್ ಇದೆ.
ಡೆಫಿನೆಟ್ ಆಗಿದೆ. ನಾನು ಭಯ ಇದೆ, ಹೌದು.
<laughs> ಸೊ ಅದು ಹಾ ಕರೆಕ್ಟ್.
ಹ್ಞೂ, ಅದು it's A healthy ಭಯ ಹಾಗೆ.
ಸೊ ನಿಮಗೆ ಯಾರ್ದಾದ್ರು ಡೈರೆಕ್ಷನ್ ಅಲ್ಲಿ ಮತ್ತೊಬ್ಬ ಯಾವ್ದಾದ್ರು ಡೈರೆಕ್ಟರ್ ಬಗ್ಗೆ ಈ ಅಂಥವ್ರ ಜೊತೆ ನಾ ಕೆಲಸ ಮಾಡಲೇಬೇಕು ಅನ್ನೋದಾದ್ರೆ
ಭಾಳಷ್ಟು ಜನದಿದೆ ಆ ಥರ.
ಆ ಥರ ಇದೆಯಾ?
ಹೌದಾ, ನಾನು ಹರ್ಷ ಸರ್ ಜೊತೆ ಮಾಡಿದ್ದೀನಿ ಆಲ್ರೆಡಿ, ಬಜರಂಗಿ ಟು ಮತ್ತು ವೇದ ಎಲ್ಲ ಮಾಡಿದ್ದೀನಿ ನಾನು.
ಆ್ಯಕ್ಚುಲಿ ಹಾ ಹಾ ಬಜರಂಗಿ. ಹ್ಮ್
ಸೊ ಈಗ ತೆಲುಗಲ್ಲಿ ಒಂದೆರಡು ಮೂರು ಟ್ರೈ ಮಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ಮಾತುಕತೆ ಆಗ್ತಾ ಇದೆ.
ಹ್ಮ್
ಸೊ ಹಂಗಾಗಿ ಇಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಯಾರು ಕರೆದ್ರು ನಾವು ಹೋಗಿ ಮಾಡ್ತೀವಿ, ಅದೇನಿಲ್ಲ. ನಮ್ಮ ಪಾತ್ರ ಚೆನ್ನಾಗಿದ್ದು ನಮಗೊಂದು ವ್ಯಾಲ್ಯೂ ಸಿಗುತ್ತೆ, ಖಂಡಿತ ಮಾಡ್ತೀವಿ.
ಹ್ಮ್ ಸರ್, ಇಲ್ಲಿ ನೀವು ಈ ವಿಲನ್ ಪಾತ್ರ ನಿಭಾಯಿಸಿರೋದ್ರಿಂದ ಡೆಫಿನೆಟ್ ಆಗಿ ನನಗೆ ಕೇಳಲೇಬೇಕಾಗಿರೋ ಪ್ರಶ್ನೆ Adhithya ಸರ್ ಬಗ್ಗೆ ಹೇಳಿ. ಯಾಕಂದ್ರೆ because ನೀವು ಫೇಸ್ ಟು ಫೇಸ್ ನಿಂತಾಗ ಒಬ್ಬ ಹೀರೋನ ಫೇಸ್ ಮಾಡುವಾಗ ಹೇಗಿತ್ತು?
ಹೌದು ಹೌದು. ನಂದು ಅವ್ರದ್ದು ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ನು.
ಹ್ಮ್
ಈಗ ವಿಲನ್ನು ಹೀರೋ ನಿಂತಾಗ ಇರೋ ಕಾಂಬಿನೇಷನ್ ಅಲ್ಲ ನಮ್ಮದು.
ಹ್ಮ್
ನಾನು ವಿಲನ್ ಆದ್ರೂ ಸಹ ನಾನು ಅವರು ಬೇರೆ ಥರ ಇದರೊಳಗಡೆ.
ಓಕೆ. ಹ್ಮ್ ಎಷ್ಟು ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದ್ದೀರಾ ನೀವು.
ಸೊ ಅದು ನಾನು ಜಾಸ್ತಿ ಹೇಳೋಕ್ಕಾಗೋದಿಲ್ಲ. ಇಲ್ಲ, ಖಂಡಿತ ಅದೇ ವಿಷಯ ಇರೋದು ಇದ್ರೊಳಗಡೆ. ಸೊ ಆದ್ದರಿಂದ ಅವ್ರದ್ದು ತುಂಬ ತುಂಬ ಕೋಪ್ರೇಟಿವ್ ಅವರು, ವೆರಿ ಡೆಡಿಕೇಟೆಡ್ ಪರ್ಸನ್ನು.
ಓಕೆ.
ಆಮೇಲೆ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾರೆ ಎಲ್ಲರ ಜೊತೆಲೂ.
ಹ್ಮ್ ಹ್ಮ್
ಆಮೇಲೆ ಯಾವುದೇ ರೀತಿ ಹೆಡ್ ವೇಟ್ ಇಲ್ಲ ಅವ್ರಿಗೆ.
ಹ್ಮ್
ತುಂಬ ಒಳ್ಳೆ ಮನುಷ್ಯ ಎಲ್ಲದಕ್ಕಿಂತ ಮುಖ್ಯವಾಗಿ. ಸೊ ಮನ್ಸಾರ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಸೆಟ್ಟಲ್ಲಿ ಹೋಗಿ ಎಲ್ಲರನ್ನೂ ಮಾತಾಡಿಸ್ತಾರೆ ಪ್ರೀತಿಯಿಂದ.
ಹ್ಮ್ ಓಕೆ.
ಹಾಗೆ
ಸೊ ಹೀರೋಯಿನ್ ಇದ್ದಾರೆ, ಬೇರೆ ಬೇರೆ ಕಾಸ್ಟಿಂಗ್ಗಳಿದೆ ಎಲ್ಲರೂ.
ಹೀರೋಯಿನ್ ಅವ್ರದ್ದು ನಮ್ಮದು ಅನ್ಫಾರ್ಚುನೇಟ್ಲಿ ನನ್ನ ದುರದೃಷ್ಟಕ್ಕೆ ಅವ್ರ ಜೊತೆ ನಂದು ಇಂಟ್ರಾಕ್ಷನ್ ಇಲ್ಲ. ಈ ಫಿಲಮಲ್ಲಿ ನಂದು ಅವ್ರದ್ದು ಸ್ಕ್ರೀನ್ ಶೇರಿಂಗ್ ಇಲ್ಲ.
ಓ
ಸೊ ಹಂಗಾಗಿ ನಾನು ಅವ್ರ ಜೊತೆ ಒಂದು ಒಂದೆರಡು ಸರಿ ಹಾಯ್ ಬಾಯ್ ಅಂದಿದ್ದೀನಿ ಅಷ್ಟೇ, ಬಿಟ್ಟರೆ
ಹ್ಮ್ ಹ್ಮ್ ಬಟ್ ಒಂದ್ ಖುಷಿ ಇದೆ, ಎಲ್ಲರೂ ಒಂದೇ ಸಿನಿಮಾದಲ್ಲಿ ನಟಿಸಿರೋದು.
ಇದ್ದೀವಿ ಅಂತ ಅದೇ ಇದೆ, ಖಂಡಿತ ಅದಿರುತ್ತೆ. ಹೌದು,
ಸೊ ಒಟ್ಟಲ್ಲಿ ಹೆಂಗಿದೆ ಅಂದ್ರೆ ನೀವಿಬ್ರು ಪ್ರತಿಯೊಬ್ರು ಮಾತಾಡ್ತಾ ಇರೋದು ಸಿನಿಮಾ ಮೇಲೆ ನಿರೀಕ್ಷೆ ನಿರೀಕ್ಷೆನ ಇನ್ನಷ್ಟು ಜಾಸ್ತಿ ಮಾಡ್ತಾ ಇದ್ದೀರಾ.
ಹೌದು, ಸಂತೋಷ.
ಎಕ್ಸ್ಪೆಕ್ಟೇಷನ್ ಏನಿರ್ಬೋದು, ಇವ್ರ ಪಾತ್ರ ಏನಿರ್ಬೋದು, ಸಿನಿಮಾ ಹೇಗಿರ್ಬೋದು, ಒಂದು ವರ್ಡಲ್ಲಿ ಫೈವ್ ಡಿ ಅಂತ ತಕ್ಷಣ ನೀವು ನಾರಾಯಣ್ ಸರ್ ಅಂದರೆ ಇದ್ರ ಮೇಲೆ ನಾವು ಮಾತಾಡೋಂಗೆ ಇಲ್ಲ, ನೀವು ಕ್ವಶನ್ಸೇ ಬಿಟ್ಕೊಂಡಿಲ್ಲ. Thank you so much sir, cinema ಬಗ್ಗೆ ಸಿಕ್ಕಾಪಟ್ಟೆ ವಿಚಾರಗಳನ್ನು ಹಂಚ್ಕೊಂಡ್ರಿ ಆ್ಯಂಡ್ ನಿಮ್ಮ ಪಾತ್ರದ ಬಗ್ಗೆ ನಮ್ಮ ಜೊತೆ ಹೇಳ್ಕೊಂಡ್ರಿ. Thank you so much and all the very best.
Thank you very much.
ಈ ಸಿನಿಮಾನು ಹಿಟ್ಟಾಗಲಿ, ಆಗಲಿ ನಿಮಗೂ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗಲಿ. Thank you so much.
Thank you.
ನೋಡಿದ್ರಲ್ಲ, ಫೈವ್ ಡಿ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ ಅಂತ ಹೇಳಿದ್ವಿ. ಯಾಕೆ ಅನ್ನೋದಕ್ಕೆ ಎಲ್ಲರ ಜೊತೆ ಮಾತನಾಡುವಾಗ, ಅಂದರೆ ಸಿನಿಮಾ ಟೀಮ್ಗಳ ಜೊತೆ ಮಾತನಾಡುವಾಗಲೇ ಗೊತ್ತಾಗ್ತಾ ಇದೆ ಯಾಕೆ ಈ ಸಿನಿಮಾ ಬಗ್ಗೆ ನಿರೀಕ್ಷೆ ಜಾಸ್ತಿ ಅಂತ. ಆ್ಯಂಡ್ ಇಲ್ಲಿ ವಿಲನ್ ಪಾತ್ರ ನಿಭಾಯಿಸಿರುವಂಥ ಖಡಕ್ ವಿಲನ್ ನಾಗೇಶ್ ಕುಮಾರ್ ಅವ್ರು ನಮ್ಮ ಜೊತೆ ಮಾತನಾಡಿದ್ರು. ಸೊ ಅವರು ಕೂಡ ಹೇಳ್ತಿದ್ದಾರೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ, ಅದು because of direction ಇರ್ಬೋದು, ಹಾಗೆ ಕತೆ ಇರ್ಬೋದು, ಪ್ರತಿಯೊಂದು ಕೂಡ ಕಾರಣ ಅಂತ. ಸೊ ನಿರೀಕ್ಷೆನ ಮೀರಿಸುವಂತಹ ಸಿನಿಮಾ ಅಂತ ಹೇಳ್ತಿದ್ದಾರೆ. ಸೊ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಅವರ ಕಾನ್ಫಿಡೆಂಟ್ ಅಂತೆ ಸಿನಿಮಾ ಕೂಡ ಅದೇ ಥರ ಹಿಟ್ ಆಗಲಿ. ನೀವು ಕೂಡ ಇದೇ ಹದಿನಾರನೇ ತಾರೀಕು, ಫೆಬ್ರವರಿ ಹದಿನಾರನೇ ತಾರೀಕು ಥಿಯೇಟರ್ಗೆ ಬಂದು ಫೈವ್ ಡಿ ಸಿನಿಮಾ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ thanks for watching.